ಅಂತ ಅಂದ್ಕೊಂಡಿದ್ವಿ, ಕಾರಣಾಂತರಗಳಿಂದ ಮುಂದುವ ಮುಂದುವರಿಸಿದ್ದೇವೆ, ಡೇಟನ್ನು ಚೇಂಜ್ ಮಾಡಿದ್ದೇವೆ. ಹದಿನಾಲ್ಕು ನಾಲ್ಕರಿಂದ ಹದಿನಾರು ನಾಲ್ಕು ಬುಧವಾರದವರೆಗೆ ಶಿವದರ್ಶನ ಪ್ರವಚನ ಮಾಲಿಕೆ ಶ್ರೀಮದ್ ಭಗವದ್ಗೀತೆಯ ಸಂದೇಶವನ್ನು ಇವತ್ತಿನ ವರ್ತಮಾನದ ಪರಿಸ್ಥಿತಿಗೆ ಅನುಸಾರವಾಗಿ ಕ ಕಲಿಯುಗದಲ್ಲಿ ಎಲ್ಲ ಮನುಷ್ಯಾತ್ಮರು ಅಜ್ಞಾನದಲ್ಲಿ ಅಂಧಕಾರದಲ್ಲಿ ಮುಳುಗಿ ಹೋಗಿದ್ದಾರೆ. ಅವರದೇ ಆದ ಜವಾಬ್ದಾರಿಯ ಲೋಕದಲ್ಲಿರುವಂತಹ ಮನುಷ್ಯರಿಗೆ ಒಂದಿಷ್ಟು ಕೆಲವು ಕ್ಷಣಗಳಾದರೂ ಶಾಂತಿಯಿಂದ ಜೀವನವನ್ನು ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳುವ ಸಲುವಾಗಿ, ಎಲ್ಲರಿಗೂ ಸದುಪಯೋಗಲಿ ಸದುಪಯೋಗ ಆಗಲಿ ಅನ್ನುವ ಸಲುವಾಗಿ ನಾವು ಶ್ರೀಮದ್ ಭಗವದ್ಗೀತೆಯ ಸಂದೇಶ ಹಾಗೂ ಶಿವದರ್ಶನ ಪ್ರವಚನ ಮಾಲಿಕೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸುವವರು
ಮೊದಲು ಉದ್ಘಾಟನೆ.
ಹಾಂ ಉದ್ಘಾಟಕರು ಸನ್ಮಾನ್ಯ ಶ್ರೀಯುತ ಭೀಮಣ್ಣ ನಾಯಕ್, ಶಾಸಕರು ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ. ದಿವ್ಯ ಸಾನ್ನಿಧ್ಯ ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮೀಜಿ, ಶಿರಳಗಿ ಸಿದ್ದಾಪುರ. ಪ್ರವಚನ ರಾಜಯೋಗಿನಿ ಬಿ ಕೆ ವೀಣಾಜಿ, ಸಿರಸಿ, ಸಂಚಾಲಕರು ಸಿರಸಿ. ವಿಶೇಷ ಉಪಸ್ಥಿತಿ ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ವಿಜಯಗಡೆ ದೊಡ್ಡಮನೆ, ಧರ್ಮದರ್ಶಿಗಳು, ಶ್ರೀ ಶೃಂಗೇರಿ ಶಂಕರಮಠ ಸಿದ್ದಾಪುರ, ಶ್ರೀಯುತ ಡಾಕ್ಟರ್ ಶ್ರೀಧರ್ ವೈದ್ಯರು, ಶ್ರೇಯಸ್ ಹಾಸ್ಪಿಟಲ್ ಸಿದ್ದಾಪುರ, ಶ್ರೀಯುತ ಆರ್ ಎಂ ಹೆಗಡೆ ಬಾಳೆಸರ, ಹಿರಿಯ ವಕೀಲರು ಸಿದ್ದಾಪುರ. ಇವರೆಲ್ಲರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೇವೆ.